ನೊಂದ ಹೆಣ್ಣಿನ ನೋವಿನ ಕತೆ ಅಂತ ಹೇಳಿ ಒಂದು ಹೊಸ ಇದೊಂದು ಕತೆ. ನಾನೇ ಇದು ಯಾರ ಕತೆ ಅಂತ ಹೇಳಿ ವಿಡಿಯೋ ಹೆಂಗೆ ಓಡ್ತತಲ್ಲ ಅದ್ರ ಮ್ಯಾಲೆ ಇದು ಯಾರ ಕತೆ ಅಂತ ಹೇಳಿ ನಾನು ನಿಮ್ಗೆ ಮುಂದೆ ಟೈಮ್ ಬಂದಾಗ ಒಂದು ದಿನ ಹೇಳ್ತೇನೆ. ಅಲ್ಲಿವರೆಗೂ ನೀವೆಲ್ಲ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳತ್ತೀನಿ. ಅದು ಹೊಸ ಚಾನಲ್ದಾಗ ನಿಮ್ಗೆ ಹೊಸದ ಒಂದು ಜೀವನದ ಕತೆನ, ಒಂದು ಒಂದು ಹುಡುಗಿ ಎಷ್ಟು ನೊಂದಿರ್ತಾಳು, ಎಷ್ಟು ಬೆಂದಿರ್ತಾಳು ಅನ್ನೋದನ್ನು ಕತೆ ಇದ್ರಾಗ ಮಾಡಿ ಹಾಕತನು. ಇದು ನಡೆದಿರೋಂಥ ಒಂದು ಕತೆ ಎಲ್ಲರ ಜೀವನದಾಗೂ ಆಗಿರ್ತತೇನೋ ಅಂತ ಅನ್ಕೋತೀನಿ. ಮುಂದೆ ಹೆಂಗಿರ್ತತಿ, ಏನೇನು ಇರ್ತತಿ ಅಂತ ಹೇಳಿ ನೋಡೋಣ ಬರ್ರಿ. ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಪರಿಚಯ ಮಾಡ್ತಾ ಹೋಗ್ತೀನಿ. ಇದರಲ್ಲಿ ಏನು ಹೆಸರುಗಳಷ್ಟೇ ಚೇಂಜ್ ಮಾಡಿರ್ತಾನೆ ಅಷ್ಟೇ, ಆದ್ರೆ ಇದು ರಿಯಲ್ ಆಗಿ ನಡೆದಿರೋಂಥ ಒಂದು ಕತೆ. ಅದು ಯಾವ ರೀತಿ ಇರುತ್ತೆ ಅದನ್ನು ನೋಡಿ, ಇದು ಚೆನ್ನಾಗಿದ್ದರೆ ಅದು ಯಾರ ಕತೆ ಅಂತ ಹೇಳಿ ನಿಮ್ಗೆ ನಾನು ತಿಳಿಸ್ತೀನಂತ. ಸೊ ಎಲ್ಲರೂ ಮಿಸ್ ಮಾಡ್ದೆ ಈ ಕತೆನ ನೋಡಿರಿ. ಕತೆಗೆ ಅವ್ರು ನಡೆದಿರೋಂಥ ಒಂದು ಜೀವನಕ್ಕೆ ನೀವು ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡೇನಿ. ಬರ್ರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದ್ರಾಗ ಬಂದ್ಬಿಟ್ಟು ನನ್ನ ಹೆಸರು ಬಂದ ಸವಿತಾ ಅಂತ ಹೇಳಿ. ಪಾತ್ರದಲ್ಲಿ ನಿಮ್ಗೆ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಪರಿಚಯ ಮಾಡಿ ನಾನು ಕೊಡ್ತೇನಂತ. ಯಾವ ರೀತಿ ಇರ್ತದೆ ಕತೆ ಅನ್ನೋದನ್ನ ನೋಡ್ರಿ. ಒಂದು ನಿಜ ಜೀವನದ ಕತೆ, ಒಂದು ನೊಂದ ಹೆಣ್ಣಿನ ಕತೆ ಯಾವ ರೀತಿ ಐತೆ ಅಂತೇಳಿ ನೋಡ್ರಿ ಮತ್ತು ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಹೆಸರು ಬಂದ್ಬಿಟ್ಟು ಇದ್ರಾಗ ಸವಿತಾ ಅಂತ ಹೇಳಿ. ಬರ್ರಿ, ಪ್ರತಿಯೊಬ್ಬರನ್ನು ನಾನು ಪರಿಚಯ ಮಾಡಿ ಕೊಡ್ತೀನಿ. ಯವ್ವಾ ಯವ್ವಾ, ಏನು ಮಾಡತ್ತಿ ಬೇ? ಯಾಕೆ ಸವಿತಾ, ಏನಾಯ್ತು? ಬಾಯಿಲ್ ಒಳಗ. ಹ್ಞೂ ಬಂದೆ ಯವ್ವ. ಎದಕ್ಕೆ ಕರದ್ಲು? ಕರದ್ಲು ಕರೆ, ಇನ್ನೂ ಒಳಗ ಬರವಾಳಲ್ಲ. ಸವಿತಾ ಸವಿತಾ, ಯವ್ವ ಯವ್ವ, ಏನು ಮಾಡತ್ತೀವಿ? ಹೊಟ್ಟೆ ಭಾಳ ಹಸದತಿ. ಇನ್ನೂ ಏನು ಮಾಡಕತ್ತಿ ನೀನು? ಅಡುಗೆ ಇನ್ನೂ ಮಾಡಿಲ್ಲನ? ಇವತ್ತು ಅದೆರಡು ದೊಡ್ಡ ಹಸು ಹಸು ಆಗೈತಿ ನಿನಗೆ. ದಿನ ಹಸು ಆಗೋದಿಲ್ಲ. ದಿನ ಮಾಡಿವ ಮಾಡಿದನು ತಿನ್ಬಾಯವ ಅಂತಂದ್ರೆ ತಿನ್ನುದಿಲ್ಲ. ಇವತ್ತು ಏನು ಮಾಡಿಲ್ಲ ನೋಡ, ಇವತ್ತು ಹಸು ಆಗ್ಬಿಟ್ಟತ್ರ ನಿನಗೆ. ಸಾರು ಈಗ ಒಗ್ಗರಣೆ ಆಗ್ಯಾನು, ಕುದಿಯಾಕತ್ತತೆ. ಹಿಟ್ಟನ ಹಿಟ್ಟನ ಕಡೆ ಬಜ್ಜಿ ಕರಿತಾನಂತ. ಕುಂದ್ರು ಒಂದು ಈಟ. ಏನು ಚುಮಾರಿದ ನೋಡ್ಬೇಕಾರೆ ಡಬ್ಬ್ಯಾಗ ಇಲ್ಲ ಬಟ್ರ ಬಿಸ್ಕಿಟ ಏನಾರ ಇರ್ಬೋದು, ತಿನ್ನೊಂದೀಟ. ಯವ್ವ, ಸಂತಿಗೆ ಹೋಗ್ತಿದ್ದೀವಲ್ವೇ, ಯಾಕೆ ಹೋಗಿಲ್ಲ ಈಗ? ಸಂತ್ಯಾಗ ಕೊಬ್ಬರಿ ಬಿಸ್ಕಿಟ್ ತರ್ತಿದ್ದಲ್ಲ, ಕೊಬ್ಬರಿ ಬಿಸ್ಕಿಟ್ ತಂದಿಲ್ಲನ? ಅಯ್ಯವ್ವ, ಇನ್ನ ಸಂತಿ ಯಾವಾಗ ಐತಿ? ಇವತ್ತಿನ ಬುಧವಾರ ಐತಿ, ಇನ್ನ ಗುರುವಾರ ಶುಕ್ರವಾರ. ಶುಕ್ರವಾರ ಸಂತಿ ನಮ್ಮ ಊರಾಗ ಗೊತ್ತೈತಿಲ್ಲ ನಿನಗೆ. ಶುಕ್ರವಾರದಾಗ ಸಂತಿ ಮಾಡಕ್ಕೆ ಹೋಗ್ಬೇಕು. ಸಂತಿಗೆ ಹೋಗಿರ್ತಾವಲ್ಲ, ಅವಾಗ ಮತ್ತೆ ತೊಗೊಂಬರ್ತಾನಂತ. ತಂದಿದ್ದು ಇರ್ಬೇಕು ನೋಡೊಂದು ಎರಡು. ಹ್ಞೂ, ಏನು ನಿಮ್ಮ ತಮ್ಮ ತಿಂದು, ಏನು ನಿಮ್ಮ ತಂಗಿ ತಿಂದ್ಲು ನೋಡೊಂದೀಟ. ಅದಾವ ಏನು ಮಾಡ್ಯಾವ ಅಂತೇಳಿ. ಎಲ್ಲ ಅಡಿಗೆ ಆಗೈತೆ, ಸಾಂಬಾರು ಒಂದೇ ಐತಿ. ಅದೊಂದು ಮಾಡಿನಂದ್ರೆ, ಸಾರು ಮಾಡಿನಿ ಅಂದ್ರೆ ಊಟ ಮಾಡಿಬಿಡುವಂತೆ ಅಂತ. ಏನವ ಯವ್ವ, ಬಜ್ಜಿ ಮಾಡತ್ತೀವಿ? ಯವ್ವ, ಎಂಥ ಬಜ್ಜಿ ಮಾಡತ್ತೀವಿ? ಮೆಣಸಿನ್ಕಾಯಿ ಬಜ್ಜಿ ಮಾಡತ್ತೀವ ಏನು ಕಾಂದ ಬಜ್ಜಿ ಮಾಡತ್ತೀವಿ? ಉಳ್ಳಾಗಡ್ಡಿ ಹಾಕಿ? ಹ್ಞೂ, ಉಳ್ಳಾಗಡ್ಡಿ ಹಾಕಿ ಮಾಡಾಕತ್ತಂದ. ನಿಮ್ಮಪ್ಪ ಯಾಕೋ ತಿನ್ನುವಂಗಾಗೈತಿ ಮಾಡಂದ. ಮಳೆಯಾಗ ತೋಸ್ಕೊಂಬಂದಿದ್ದಲ್ಲ, ಅದಕ್ಕಾಗಿ ಮಾಡಾಕತ್ತಿಂದ. ಅದಕ್ಕೆ ಈ ಕಡೆ ಸಾರು ಇಟ್ಟನ, ಆ ಕಡೆ ಎಣ್ಣೆ ಕಾಯಕ್ಕೆ ಇಡ್ಬೇಕದ. ಮಾಡ್ಬೇಕನ್ನೇ ಮತ್ತೆ ಇಲ್ಲಿ ಹೋಗಿ ಬರ್ತಾನೆ ತಡಿ, ಹೋಗಿ ಬಂದಲ್ಲ ಮಾಡಂತೆ ಬಿಸಿ ಬಿಸಿ ಒಂದ. ಅದಕ್ಕೆ ಆಯ್ತು ಬಿಡಂತೇಳಿ ಸುಮ್ಮನೆ ಆದ್ನಿ. ಇವ್ರ ನೋಡ್ರಿ, ಇದ್ರಾಗ ನಮ್ಮವ್ವಾರ. ಇವ್ರ ಹೆಸರು ಕರೆ ಕರೆನೂ ಗಂಗವ್ವ ಅಂತ ಐತಿ. ನಾನು ಕರೆ ಕರೆನ ಅವ್ರ ಹೆಸರು ಗಂಗವ್ವನ ಅಂತ ತಗೊಂಡನು, ಅಂದ್ರೆ ಗಂಗಮ್ಮ ಅಂತಾರು, ನಾನು ಹಂಗೆ ತಗೊಂಡನು. ನೋಡ್ರಿ ಹೆಂಗಿರ್ತೈತೆ ಅಂತೇಳಿ. ಮತ್ತು ಪ್ರತಿಯೊಬ್ಬರು ಇದ್ರಾಗ ನಿಮಗೆ ನಾನು ಪರಿಚಯ ಮಾಡ್ಕೊತ ಹೋಗ್ತೀನಿ. ಯಾರ್ಯಾರ ಜೀವನದಾಗ ಏನೇನು ಆಗ್ತೈತಿ ಅನ್ನೋದನ್ನು ಕೂಡ ನಾನು ಇದ್ರಾಗ ನಿಮ್ಗೆ ತೋರಿಸ್ತೀನಿ.
ಎಲ್ಲರೂ ಪ್ರತಿಯೊಬ್ಬರು ನೋಡ್ರಿ. ಯವ್ವ, ಅಪ್ಪವೇ ಅಲ್ಲೇ ಅಪ್ಪ ನಾವು ಅದಾಳಲ್ಲ, ಆಕಿ ನನಗೆ ಸಿಕ್ಕಿದ್ಲು ಬಿ ಅಲ್ಲಿ ಮಾತಾಡ್ಸಿಳ. ನಾ ಈಕ್ಯಾಕ ನನ್ನ ಮಾತಾಡ್ಸತ್ತಳು, ಮಾತಾಡ್ಲಿ ಬೇಡ ಅಂತೇಳಿ ನನಗೆ ನೀವು ಯಾರು ಗೊತ್ತಿಲ್ಲ ನಡ್ರಿ ಅಂತ ಕೆಲಸ ಬನ್ನಿ ನಾನು. ಯಾರ ನಿಮ್ಮಪ್ಪ ನೋವ? ಹ್ಞೂ, ಆಕಿ ಮಾತಾಡ್ಸಿಳ ನಿನ್ನ, ನೀ ಏನಂದಿ? ಇಲ್ವೇ, ನಾ ಮಾತಾಡಲಿಲ್ಲ ಆಕಿನ ಜೊತೆ. ನಾ ಯಾಕೆ ಮಾತಾಡ್ಬೇ? ನಿನಗೆ ಮೊದಲೆಲ್ಲ ಅಷ್ಟು ಕಷ್ಟ ಕೊಟ್ಟಾಳಾಕಿ. ಹಾಂ, ಒಂದು ಎರಡು ಕೊಟ್ಟಾಳ ನಿನ್ನ ಕಷ್ಟ. ಏನೇನೆಲ್ಲ ಮಾಡ್ಯಾರ. ನೀ ಮಾಡಿದ ಅಡ್ಗ್ಯಾಗ ಎಲ್ಲ ಹನಿಗೆ ಹಾಕೋದು, ಅದನ್ನ ಮಾಡೋದು, ಇದನ್ನ ಮಾಡೋದು ಎಲ್ಲ ಮಾಡ್ಯಾರ. ಆಮೇಲೆ ನಿನಗೆ ಅಷ್ಟೆಲ್ಲ ತ್ರಾಸ ಕೊಟ್ಟಾರ, ಹೊಡಿಯೋದು ಬಡಿದು ಎಲ್ಲ ಮಾಡ್ಯಾರ, ಹೊಲಕ್ಕೆ ಹೋಗಿ ಕಳ್ಸ್ಯಾರ ಹೊಡ್ದು. ಆಮೇಲೆ ನಿನ್ನ ತವ್ರ ಮನೆಗೆ ಕಳ್ಸ್ಯಾರ, ಇಷ್ಟೆಲ್ಲ ಮಾಡ್ಯಾರ ಅವ್ರು. ಇಷ್ಟೆಲ್ಲ ಮಾಡಿದ್ಮೇಲೆ ನಾನು ಯಾಕೆ ಅವ್ರ ಜೊತೆ ಮಾತಾಡ್ಬೇವ? ಬ್ಯಾಡ ಬಿ, ನಾನು ಮಾತಾಡಂಗಿಲ್ಲ. ಅದಕ್ಕೆ ನನಗೆ ನೀವು ಯಾರಂತ ಗೊತ್ತಿಲ್ಲ ಅಂತಂತಾನೆ ನಾನು. ಹೌದನ? ಇರ್ಲಿ ಬಿಡು. ಅಲ್ಲ, ದೊಡ್ಡ ಸಿಕ್ಕಾಗ ಒಂದು ಮಾತು ಮಾತಾಡಿರ ಹ್ಞೂ ಆರಾಮದರಿ ಅಂತ ಕೇಳ್ಬೇಕು, ಅದ್ರಾಗೇನು ಹೊಕ್ಕತಿ? ನೀ ಅಂತೀವಿ ಮಾತಾಡ್ಬೇಕಂತ ಹೇಳಿ, ಆದ್ರೆ ನಮಗೆ ಹೆಂಗೆ ಮನಸ್ಸು ಬರ್ತೈತಿ? ನಮ್ಮ ತಾಯಿಗೆ ಅಷ್ಟು ಕಷ್ಟ ಕೊಟ್ಟಾರಂದ್ರೆ ನಮಗೆ ಎಲ್ಲಿ ಮನಸ್ಸು ಬರ್ತೈತಿ? ನನಗಂತೂ ಮನಸ್ಸು ಬರಂಗಿಲ್ಲ ನೋಡ್ರಿ. ಬ್ಯಾಡ ಅಂದಾರ್ನ ಮಾತಾಡಕ ಹೋಗ್ಬಾರ್ದು, ಹಿಂಗೆ ಇರ್ಬೇಕು ನಾವು. ಅದನ್ನ ನಾವು ಮತ್ತೆ ಮಾತಾಡ್ತವಲ್ಲ, ಅವ್ರ ಮತ್ತೆ ನಮ್ಮಂತೆ ಬರಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರು ನಮ್ಗೆ ಬರೋದ ಬೇಡ ಬಿ, ಒಂದು ಗುಡಿಸಲಾಗಿರ್ವಲ್ಲ ಯಾಕಂತ ಹಿಂಗೆ ನಾವು ಚಂದ ಇರೋನು. ಅವ್ರು ನಮ್ಮಂತೆ ಬರೋದು ಬೇಡ ಬಿ. ಬಂದ್ರೆ ನಮ್ಮನ್ನು ನೋಡಿದ್ರೆ ಮೊದಲು ನಮ್ಗೆ ಎಷ್ಟು ಹೊಡಿತಿದ್ರು, ಎಷ್ಟು ಮಾಡ್ತಿದ್ರು ಅವ್ರು. ನಮ್ಮ ಸದಕ್ಕೆ ಚಂದಾಗ ನೋಡ್ಕೊಂಡಿಲ್ಲ ಅವ್ರು. ಹ್ಞೂ, ನಾವು ಬಂದು ನಾವು ಇದ್ದಲ್ಲೇ ಬಂದು ನಾವು ಮಾಡಿದ್ದನ್ನ ತಿಂದ ನಮಗೆ ಅಂದೋಕಿದ್ರು ಅವ್ರು. ಮತ್ತು ಅಂಥವ್ರನ್ನ ಯಾಕೆ ನಾವು ನೋಡ್ಕೋಬೇಕು? ಬ್ಯಾಡ ಬಿ, ನಮಗೆ ಅವ್ರು ನೋಡ್ಕೊಳ್ಳೋದು ಬೇಡ, ಅವ್ರ ಸವಾಸನ ಬೇಡ ನಮಗೆ, ಬಿಟ್ಟ ಸುಮ್ಮನೆ ಇರೋಣ ಅಂತ. ನೀ ಸಾರು ಮಾಡಿದ್ಮ್ಯಾಗ ಕರಿ, ನಾ ಬರ್ತಾನೆ. ಅಣ್ಣ ಮತ್ತು ಅಕ್ಕ ಎಲ್ಲ ಎಲ್ಲಿ ಹೋಗ್ಯಾರ ಬಿ? ಯಾರೋ ಒಬ್ರು ಕಾಣಿಸೋರ ಮನ್ಯಾಗ? ಅಯ್ಯೋ ಹುಚ್ಚು ಹುಡುಗಿ. ಆಯಿತು, ಅಲ್ಲಿ ಹೊರಗಿರ್ಬೇಕು ನೋಡುವ, ನಾನು ನೋಡಿಲ್ಲ ಅವಾಗಿಂದ. ಇಲ್ಲಿ ಅಡುಗೆ ಮನ್ಯಾಗ ಕುಂತನು, ಸಾರು ಮಾಡೀನಿ ಮತ್ತು ಸಾರು ಅಂತ ನೋಡ, ಅನ್ನ ಮಾಡೀನಿ, ಒಂದಿಟ್ಟು ಇದನ್ನ ಸೇರಾ ತಿರುಬಿಟ್ಟನು, ಆಮೇಲೆ ಒಂದಿಟ್ಟು ಬದ್ನಿಕಾಯಿ ಪಲ್ಯ ಮಾಡ್ಯಾನ. ಸಾರು ಅಟ್ ಮಾಡಿ ಎಡಿ ತೆಗೆದಿಟ್ಟ ಆಮೇಲೆ ಊಟ ಮಾಡಿರತ್ತೆ ಎಲ್ಲಾರು ಕುಂತ್ಕೊಂಡ. ಏನ ನೀನು ಹೋಗ, ಬಜ್ಜಿ ಅಟ್ ಕರೆದು ಬಿಡ್ತಾನೆ. ಕೋಸಂಬರಿ ಮಾಡ್ಬೇಕು ಅನ್ಕೋನೆ, ಇವು ಇರಾಕಿಲ್ವಾ ಸೌಂತಿಕಾಯಿ, ಒಂದಿಟ್ಟು ಗಜರಿ ಇರಾಕಿಲ್ಲ, ಅದಕ್ಕಾಗಿ ಸುಮ್ಮನೆ ಆದ್ನಿ. ಅಲ್ಲಿ ಇದ್ರಾಗ ಬಾಜುದ್ರ ಹೊಲ್ದಾಗ ಅದಾವ ನೋಡ್ತೀಯ ನಂಗಾರ? ಯಾವಾಗ ಹೋಗ, ನನಗಾಗೋದಿಲ್ಲ. ಏನಾರ ಮಾಡ್ಕೊಂತ ಹೋಗ ಆ ಕಡೆ. ಈಗ ಗೊತ್ತಾಗಲ್ಲ ನಿಮಗೆ, ನಾಳೆ ಮದುವೆ ಗಂಡ ಮನೆಗೆ ಹೋಗ್ತಾರಲ್ಲ, ಅವಾಗ ಗೊತ್ತಾಕತ್ತೆ ಯವ್ವ ನನಗೆ ಆಗೋದಿಲ್ಲ ಹೋಗ ಅನ್ನೋದು ಅವಾಗ ಗೊತ್ತಾಕತ್ತೆ ನಿಮಗೆ. ಅಲ್ಲೇ ಎಲ್ಲ ಬಗ್ಗದ ಕೆಲಸ ಮಾಡ್ಬೇಕಾಕತೆ, ಅವಾಗ ಗೊತ್ತಾಕತ್ತೆ. ಹೋಗ್ರಿ, ಶಾನೆ ಆದಿ ಹೋಗ್. ನಾ ಮದ್ವೆನ ಆಗಲ್ಲ ಹೋಗು, ನನಗೆ ಯಾರೇನು ಹೇಳೋದು ಬೇಕಾಗಿಲ್ಲ, ಹಿಂಗೆ ಇರ್ತಾನೆ. ಹ್ಞೂ ಹ್ಞೂ ಮದುವೆ ಆಗುಲ್ಲ ಅಂದ್ರೆ ಇಲ್ಲೇ ಇಟ್ಕೋತಾರ ಅನ್ಕೊಂಡ್ಬಿಟ್ಟಿದ್ದೀನಿ ನೀನು. ನಾಳೆ ನಾವು ಇಟ್ಕೊಂಡು, ನಾಳೆ ಅಣ್ಣನ ಹೆಂಡ್ತ್ಯಾರು ಬಂದ್ರೆ ಯಾಕೆ ಇಟ್ಕೋತಾರೋ ಅವಾಗ ಗೊತ್ತಾಕತಿ. ಹ್ಞೂ, ಕಲಿತಾಳ ಅಂತ ಕಲಿತಾಳೆ, ಏನು ಕಲಿತಾಳೋ ಏನೋ, ಏನು ಕಲಿತ ಏನು ಮಾಡ್ತಾರೋ ಯಾರಿಗೆ ಗೊತ್ತಾ? ಆಕೆ ಏನ ಕಲಿತಾಳು, ಅವನು ಕಲಿತಾನು, ಈಕೆ ಕಲಿತಾಳು, ಎಲ್ಲಾರ್ಗೂ ಎಲ್ಲಿಂದ ತನ್ ರೊಕ್ಕ? ಇವರಪ್ಪ ನೋಡ್ರೆ ಗೊಂಡಿ ಕೆಲಸ ಮಾಡಕ್ಕೆ ಹೊಕ್ಕಾನು, ಅದು ಬಂದಿದ್ದರೆ ಎಷ್ಟು ಪಗಾರ, ಬರೀ ಸಂತಿಗೆ ಆಗತ್ತ ನಮ್ಗೆ, ಮನೆ ಬಾಳೆನ ನಡಿವಾತು. ಯವ್ವ ಯವ್ವ, ಏನು ಮಾಡತ್ತಿದೇವ? ಎಲ್ಲ ಬಾಂಡೆ ಅದು ನೋಡ್ಬೆ, ಎಲ್ಲ ತಿಕ್ಕೊಂಬನ್ನಿ. ಆಕೆ ಸವಿ ಬರಲೇ ಇಲ್ಲ, ಎಲ್ಲ ನಾನು ಒಬ್ಬಾಕಿ ತಿಕ್ಕೊಂಡ ತೊಳ್ಕೊಂಡು ಕಾಸು ಬನ್ನಿ ನೋಡು. ಯವ್ವ ಬ್ಯಾಸರ ಆತು ಇಷ್ಟು ಎಲ್ಲ ತಿಕ್ಕೊಂಡ ತೊಳ್ಕೊಂಡ್ ಬರೋರಾಗ ಅಂದ್ರ. ಹ್ಞೂ, ಬ್ಯಾಸರ ಆಕತಿ. ಎಲ್ಲ ಕರೆದಿದ್ರೆ ಬರ್ತಿದ್ಲಲ್ಲ ಆಕೆ. ಆಕೆ ಹರಿಗಾಡೋದಾಗೈತಿ, ನಿನ್ನ ಜೊತೆ ಎಲ್ಲಿ ತೊಳೆಯಾಕ ಬರ್ಬೇಕು ತಗೋ ಆಕೆ. ಅಲ್ಲಿಟ್ಟು ಬಿಡು.
ಏನು ಮಾಡ್ತೀವಿ? ಬಜ್ಜಿ ಮಾಡತ್ತೇನ? ಈ ಕಡೆ ಕರೀಲಿ ಅನ್ಬೆ ನಾನು. ಈಕಿ ಬಂದ್ಬಿಟ್ಟ ನನ್ನ ದೊಡ್ಡ ಮಗಳ್ರಿ. ಈಕಿ ಹೆಸರು ಬಂದ್ಬಿಟ್ಟ ಮಂಜುಳಾ ಅಂತೇಳಿ. ನಾವೆಲ್ಲರೂ ಮಂಜವ್ವ ಮಂಜವ್ವ ಅಂತ ಕರಿತೇವು. ಮದುವೆಯಾಗಿ ಮದುವೆ ಮಾಡಿ ಕಳಿಸಿದ್ದು. ಏನು ಮಾಡೋದು, ಆಕೆ ಹನಿಬಾರ್ದಾಗ ಗಂಡ ನೋಡ್ರೆ ಕುಡುಕ್ ಸಿಕ್ಬಿಟ್ಟ. ಕುಡುಕ್ ಗಂಡನ ಮದುವೆ ಆಗಿ ಜಗಳ ಮಾಡಿ ಮಾಡಿ ಬಂದು ಬಂದ ಇಲ್ಲೇ ಇರ್ತಾಳು. ನಾವು ಹೋಗಿ ಕಳ್ಸಿರ್ತೇವು. ಮತ್ತು ಅವ್ರ ಅತ್ತಿ ಮಾವ ಕಾಡಾಟ, ಮತ್ತು ಗಂಡನ ಕಾಡಾಟಕ್ಕೆ ಜಗಳ ಆಗೋದಕ್ಕೆ ಮತ್ತೆ ಕರ್ಕೊಂಬರ್ತೇವೆ. ಮತ್ತೊಂದಷ್ಟು ದಿನ ಇರ್ತಾಳು. ಮತ್ತೆ ಇಲ್ಲ ನಾನು ಅಲ್ಲೇ ಹೊಕ್ಕನಂತೆ ಮತ್ತೆ ಹೊಕ್ಕಾಳು. ಮತ್ತು ಅವ್ರು ಹಂಗೆ ಕಾಡೋದಕ್ಕಾಗಿ ಮತ್ತು ಇಲ್ಲೇ ಕರ್ಕೊಂಬಂದ ನೋಡ್ರಿ. ಜಗಳ ಆಗಿ ಪಾಪ ನನ್ನ ಮಗಳನ್ನ ತವ್ರ ಮನೆಗೆ ಕರ್ಕೊಂಬಂದು ಇಟ್ಕೊಂಡನು. ಏನು ಮಾಡೋದು, ನಮ್ಮದು ಎಂಥ ಹಣೆ ಬರ ಐತ್ರಿ. ಜೀವನದಾಗ ಚಲೋ ಗಂಡ ಚಲೋ ಅತ್ತಿ ಮಾವ ಸಿಗಾಕ ಭಾಳ ಪುಣ್ಯ ಮಾಡಿರ್ಬೇಕ್ರಿ. ನನ್ನ ಜೀವನದಾಗ ನನಗೆ ಅತ್ತಿ ಮಾವ ಅಂಥವ್ರು ಸಿಕ್ಕ್ರೆ ನಾದ್ನ್ಯಾರದು ಎಲ್ಲ. ಆದರೆ ಏನು ಮಾಡೋದು, ಈಕಿ ಜೀವನದಾಗ ಇಂಥವ್ರು ಸಿಕ್ಕಾರ ಏನು ಮಾಡೋಕ್ಕಾಕತಿ? ಅವ್ರ ಹಣೆ ಬರ ಹೆಂಗಿರ್ತತಿ ಹಂಗೆ ಹೋಗುದ್ರಿ. ಮತ್ತು ಏನು ಮಾಡೋಕೆ ಆಗಂಗಿಲ್ಲ. ಈಕಿ ಮಂಜ ನೋಡ್ರಿ. ಹ್ಞೂ ಮಂಜವ, ಮಾಡಾಕತ್ತೀನಿ. ಬ್ಯಾಡ ತಗೋ, ನಾನು ಕರಿತಾನ. ಆತಿ ಕಡೆ ಸಾರು ಮಾಡೇನ. ಆತಿನ್ನೇನ ಆ ಕಡೆ ನಿಮ್ಮ ಅಪ್ಪ ಬರಾಣ ಅಂದ್ರೆ ಬಜ್ಜಿ ಮಾಡ್ತಾನವ ಅವು. ಈಗ ಮಾಡಬೇಡ ಅಂತ ಹೇಳುವುದು, ಹುಡುಗರು ತಿಂತಾರಂತಂತಾನೆ. ಬ್ಯಾಡ ತಗೋ, ಹುಡುಗರ ಎಲ್ಲ ಕುಡಿ ಒಮ್ಮೆ ತಿಂದ್ರೆ ಅದು ಊಟದಾಗ ಎಲ್ಲ ಖಾಲಿ ಮಾಡಿಬಿಡ್ತಾರವ್ರ. ಕೆಮ್ಮು ಗೆಮ್ಮು ಹತ್ತಿ ಎಣ್ಣೆ ಎಟ್ ತರೋದು, ಒಳ್ಳೆ ತರಾಕೇನೇನ ಎಣ್ಣೆನ ಬುಟ್ಟಿ ಗಂಟ್ಲೆ ಫ್ರೀಯಾಗಿ ಕೊಡ್ತಾರನವ್ರಂತ ಎಲ್ಲ ಬೈದೋಗ್ಯಾನ. ಅದಕ್ಕೆ ಅವ್ನು ಬಂದ ಮೇಲೆ ಮಾಡ್ತಾನ ತಗೋ. ಹೌದೇವ, ಆತು ಹೆಂಗಾರ. ಮತ್ತೆ ಏನರ ಐತನ ಮಾಡೋದು? ಏನರ ಇದ್ರ ಕೊಡ, ಇಲ್ಲ ಅಂದ್ರೆ ನಾನು ಅಲ್ಲೇ ಟಿವಿ ನೋಡ್ಕೊಂತ ಕುಂದಿರ್ತಾನಂತ. ಏನಿಲ್ದು ಆ ಸಾರನ್ ಮಾಡ್ರ ಅಥವಾ ಬಜ್ಜಿ ನಿಮ್ಮ ಅಪ್ಪ ಬರೋಣ ಕರಿತಾನು. ಇಲ್ವಾತು ನೀನು ಅಲ್ಲೇ ಕುಂದ್ರು, ನಾನು ಬರ್ತಾನೆ. ಇದನ್ನ ಅಟ್ ಬಂದ್ ಮಾಡಿ ಕುದೀತಾ ಇದೆ ಒಂದು ಇನ್ನೊಂದು ಕುದಿ ಕುದೀತಾ ಅಂದ್ರೆ ಬರ್ತಾನೆ ತಗೋ, ಅಲ್ಲೇ ಹೋಗಿ. ಹ್ಞೂ ಸರಿ ಆತು ಇವಾಗ ಅಲ್ಲೇ ಬಾ.
ಯಾರದ್ರಿ ಮನ್ಯಾಗ? ಏನು ಒಳಗೆ ಕುಂತು ಬಿಟ್ಟಾರಲ್ಲ, ಹೊರಗೆ ಬರೀಲಿ. ಯಾರದ್ರಿ? ಎಲ್ಲಪ್ಪ, ಏ ಎಲ್ಲಪ್ಪ, ರೊಕ್ಕ ಇಸ್ಕೋವಾಗ ಸಾಲ ನಾನು ಓಡಿ ಬರ್ತಾರ. ಈಗ ಸಾಲ ಕೊಡಿದ್ರೆ ನಾನು ಒಳಗೆ ಅಡ್ಕೊಂಡ್ ಕುಂದಿರ್ತಾರೋ. ನಾವು ಇವ್ರ ಮನೆಗೆ ಕೇಳಾಕ ಬರ್ಬೇಕು. ಚಂದಾಗ ಕೊಡ್ದು ಗೊತ್ತಿಲ್ಲ ಸಾಲ. ಕೊಡ್ದಿದ್ರ ಇವ್ರಿಗೆ ಮತ್ತೆ ಯಾಕೆ ಇಸ್ಕೋಬೇಕು ಸಾಲ? ಕೊಡಕ್ಕಾಗದ್ರ ತನ್ನಗ ಮನ್ಯಾಗ ಕುಂದಿರ್ಬೇಕು. ಸಾಲಾರ ಯಾಕೆ ಮಾಡ್ಬೇಕಿಂತವ್ರ? ಏ ಇಲ್ಲಪ್ಪ, ಏನ್ ಮಾಡತ್ತೀವೋ? ಏನ್ ಒಳಗೇನ ಬಚ್ಚಿಕೊಂಡು ಕುಂತಿಯನ? ಯಾರು ಬಂದಾರ ಸವಿತಾ? ಯಾರು ಬಂದಾರ ನೋಡಕು.
ಹ್ಞೂ ಅಪ್ಪ, ನೋಡಿ ಬರ್ತಾನು. ಯಾರೋ ಎಲ್ಲಪ್ಪ ಎಲ್ಲಪ್ಪ ಅಂತ ಕರೆಯತ್ತೀರಿ ಅಪ್ಪ, ಯಾರನೋ ನೋಡಿ ಬರ್ತಾನೆ ತಡಿ.
ಅವ ಟಕ್ಳು ತಲೆ ಅವ ಬಂದಿದ್ರ, ನಮ್ಮಪ್ಪ ಇಲ್ಲ, ನಮ್ಮಪ್ಪ ಊರಿಗೆ ಹೋಗ್ಯಾನ್ರಿ, 2 ದಿನ ಬಿಟ್ಟು ಬರ್ತಾನ್ರಿ ಅಂತ ಹೇಳಿ ಏನ. ನಮ್ಮಪ್ಪ ಅದಾನೋ ಗಿದಾನೋ ಅಂದ್ರೆ ನೀನು ಹಿಂದಾಡಿ ಕೈಗೆ ಬರೀನ ಹಸ್ತಾನ ಮತ್ತೆ.
ಹ್ಞೂ ಯಪ್ಪ, ಅಷ್ಟೇ ಹೇಳ್ತಾನೆ ತಗೋ. ಯಾರು ಬೇಕಾಗೈತ್ರಿ ನಿಮಗೆ? ಯಾರು ನೀವು?
ಏ ಹುಡುಗಿ, ನಿಮ್ಮಪ್ಪ ಇಲ್ಲ ನವ? ಎಲ್ಲಿಗೆ ನಿಮ್ಮಪ್ಪ? ಸಾಲ ಇಸ್ಕೊಂಡಾನು ಕೊಡ್ದ ನಾನು ಅಂದ್ರ ಈಗ ನೀನು ಕಳ್ಸತ್ತಾನ? ಮನಿ ಒಳಗೆ ಅದಾನ ಇಲ್ಲ?
ಅಪ್ಪ ಇಲ್ರಿ ಅಂಕಲ್, ಅವರು ಊರಿಗೆ ಹೋಗ್ಯಾರ್ರಿ. 2 ದಿನ ಬಿಟ್ಟು ಬರ್ತಾರ್ರಿ. 2 ದಿನ ಬಂದ್ಮೇಲೆ ಬರ್ರಿ, ಅವಾಗ ಸಿಗ್ತಾರಂತ್ರಿ, ಮನ್ಯಾಗ ಇರ್ತಾರ್ರಿ ಅವಾಗ.
ನಿಮ್ಮ ವಾರ ಅದಾಳಲ್ಲ, ಕರಿ ನಿಮ್ಮ ನಿಮ್ಮ ಜೊತೆ ಮಾತಾಡ್ತಾನಂತ ಕರಿ. ಬರೇ ಬಂದಾಗೊಮ್ಮೆ ಬಂದಾಗೊಮ್ಮೆ ಇದು ಹಾಡ ಹೇಳೋದಾಗಿತ್ತು. ಕರಿ ಇಲ್ಲಿ ಮೋಹನ.
ನಮ್ಮ ಅಡಿಗೆ ಮಾಡತ್ತ ತಡ್ರಿ, ಕರಿತಾನಂತ. ಯವ್ವ, ಏ ಯವ್ವ, ಇಲ್ಲಿ ಯಾರೋ ಬಂದಾರ ಬಾಬಾ, ಇಲ್ಲಿ ಯಾರೋ ಅಪ್ಪನ್ ಕೇಳ್ಕೊಂಡ ಬಂದಾರು, ಯಾರಂತ ನೋಡ್ಬಾ.
ಏ ಗಂಗಿ, ಅಲ್ಲಿ ಇವ್ ಬಂದಾನ ಬಾಂಡ್ಲಿ ತಿಳಿ ಅವ. ಅವಂಗ ಇಲ್ಲ ನನ್ನ ಗಂಡ 2 ದಿನ ಬಿಟ್ಟು ಬರ್ತಾನಂತ ಹೇಳ ಏನ. ಹ್ಞೂ, ಕೊಡದ ಆಮೇಲೆ ಕೊಡ್ತಾನಂತ ಹೇಳ. ಹಾಂ, ಹೋಗಿ ನಡಿ.
ಯಾರು ಬಂದಾರು? I sir, ನೀವು ಬರ್ರಿ ಸರ್, ಒಳಗೆ ಬರ್ರಿ, ಕುಂದ್ರ ಬರ್ರಿ ಸರ್, ಚಾ ಕುಡ್ದು ಬಂದ್ರೆ ಬರ್ರಿ.
ಇವ ಚಾಗಿ ಆಮ್ಯಾಗ ಇರ್ಲಿ, ನಿನ್ ಗಂಡ ಇರ್ದಾನವ ಎಲ್ಲಪ್ಪ ಏನು ಬಂದ ರೊಕ್ಕ ಇಸ್ಕೊಂಡ ಸಾಲ ಕೊಡ್ದ ಅಂದ್ರೆ ಬಡ್ಡಿ ಇಲ್ಲ ಅಸಲಿಲ್ಲ ಏನಿಲ್ಲ, ಕೊಡೋದು ಗೊತ್ತಿಲ್ಲ ನೋಡು. ಎಲ್ಲಿ ಹೋಗ್ಯಾನೋ ಏನೋ, ಬಂದಾಗ ಒಮ್ಮೆ ಇರುದಿಲ್ಲ. ಆ ಊರಿಗೆ ಹೋಗ್ಯಾನೋ ಈ ಊರಿಗೆ ಹೋಗ್ಯಾನೋ ಅಂತ ಬರೀ ಇದನ್ನ ಹೇಳಿ ಕಳಿಸ್ತಿದಿ ನೋಡುವ. ನಾನು ನೆಕ್ಸ್ಟ್ ಇನ್ನೊಂದ್ಸರಿ ಬಂದಾಗ, ನೆಕ್ಸ್ಟ್ ಟೈಮ್ ಬಂದಾಗ ನನಗೆ ರೊಕ್ಕ ಕೊಡ್ಬೇಕು. ಇಲ್ಲ ನಾ ಮಾತ್ರ ಮನ್ಯಾಗ ಇದ್ದಿದ್ದು ಸಾಮಾನೆಲ್ಲ ತೊಗೊಂಡು ಹೋಗ್ಕೊಂಡು ನೋಡು. ನನಗೂ ಸಾಕಾಗೈತೆ ಹೊಳ್ಳಿ ಹೊಳ್ಳಿ ಬಂದು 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 ಎಷ್ಟೊತ್ತ ಬರ್ತಾರೆ ಮಂದಿರ. ಹಾಂ, ಏನು ಅಲ್ಲಿಂದ ಇಲ್ಲಿ ಮಠ ಬರಾಕ ನಾವೇನು ಖಾಲಿ ಪುಕ್ಕಟಿ ಮನ್ಯಾಗ ಕುಂತಿರುದಿಲ್ಲ. ನಮ್ಮ 108 ಕೆಲಸ ಇರ್ತಾವ. ನಿನ್ನ ಗಂಟೆ ಕೇಳ ಚಂದಾಗ ಏನಾರ ಈ ಸರಿ ಬಂದಾಗ ಇನ್ನೊಂದ್ ಸರಿ ಬಂದಾಗ ನಾವು ರೊಕ್ಕ ಕೊಡ್ಲಿಲ್ಲ ಅನ್ಕೋ, ನಾ ಮನ್ಯಾಗ ಏನು ಸಾಮಾನಾರ ಇರ್ಲಿ, ಗಾಡಿ ಗೀಡಿ ಏನಿದ್ರು ಎಲ್ಲ ತೊಗೊಂಡು ಹೋಗ್ಬಿಡ್ತಾನೆ ನೋಡು. ನಾ ಮಾತ್ರ ಸುಮ್ಮನೆ ಬಿಡಂಗೇ ಇಲ್ಲ. ಅಲ್ಲ, ಬಂದಾಗ ಒಂದು 500 ರೂಪಾಯಿ ಕೊಟ್ರೆ ನಮಗೂ ಖುಷಿ ಆಕೈತೆ, ಅವ್ನು ಬಿಡು ಕೊಡ್ತಾನಂತ ಹೇಳಿ. ಸಾಲ ನೋಡ್ರಿ ಕೇಳಾಕ ಕೊಡ್ತೇನ್ರಿ ಸರ್ ಕೊಡ್ತೇನ್ರಿ ಸರ್ ಅಂತ ಕೆಲಸ ಬಂದ ಇಸ್ಕೊಂಡು ಹೋಗಾನ ದೊಡ್ಡ ಸ್ಥಾನ ಮಾಡಿ. ಈಗ ಕಟ್ಟಕ್ಕಾಗಲ್ಲ ಅಂದ್ರೆ ಇಸ್ಕೋಬೇಕು ಯಾಕೆ ಮತ್ತೆ? ಸಾಲನ ಇಸ್ಕೋಬಾರ್ದು ಅಂತಾರ. ಈಗ ನನಗೆ ಅದೆಲ್ಲ ಗೊತ್ತಿಲ್ಲ ನೋಡು. ನನಗೆ ಏನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾ ಮುಂದಿನ ಸಲ ಬಂದ ನನಗೆ ಅಷ್ಟು ಅಸಲು ಬಡ್ಡಿ ಎಲ್ಲ ಸೇರಿಸಿ ನನಗೆ ನಾನು ರೊಕ್ಕ ಕೊಟ್ಬಿಡ್ಬೇಕು ನನಗೆ. ಇಲ್ಲ ಮನ್ಯಾಗ ಏನೇನು ವಸ್ತು ಇರ್ತಾವ ಎಲ್ಲ ಬಿಡುದಿಲ್ಲ, ಎಲ್ಲ ತೊಗೊಂಡು ಹೋಗ್ಕೊಂಡು ನೋಡ್. ನಾ ಹೇಳಿ ಗಂಟೆಗೆ ಬರಾನ. ಹ್ಞೂ.
ಹ್ಞೂ ಸರ್, ಹೇಳ್ತೇನೆ ರೀ, ಅಷ್ಟೇ ಹೇಳ್ತೇನೆ ರೀ. ಅವ್ರು ಬರಾನಂದ್ರೆ ಹೇಳ್ತೇನೆ ರೀ. ನಮಗೂ ಮನ್ಯಾಗ ಸ್ವಲ್ಪ ರೊಕ್ಕದ ಸಮಸ್ಯೆ ಭಾಳ ಐತ್ರಿ, ಅದಕ್ಕಾಗಿ ರೊಕ್ಕ ಕಟ್ಟಕ್ಕೆ ಆಗ್ಲಿಲ್ಲ ರೀ. ಅದಕ್ಕಾಗಿ ಬೇರೆ ಊರಿಗೆ ಕೆಲ್ಸಕ್ಕೆ ಹೋಗ್ಯಾರ್ರಿ. ಅವ್ರು ಬರಾನ ಹೇಳ್ತೇನೆ ರೀ. ಮತ್ತು ಮನ್ಯಾಗ ಏನು ಸಂತಿ ಸದ್ಯಕ್ಕೆ ಇಲ್ಲಿ ನೋಡಿ ಬರ್ರಿ ಸರ್, ನೀವು ಸುಳ್ಳು ಹೇಳಿರ ಏನೂ ಇಲ್ರದ, ಪಗಾರ ಆಗಿಲ್ರಿ ಅವ್ರದ್ದು. ಬೇರೆ ಊರಿಗೆ ದುಡಿಯಾಕ ಹೋಗ್ಯಾರ, ರೋಡ್ ಅಂತಾರಲ್ರಿ, ಅಲ್ಲಿ ಹೋಗ್ಯಾರ ದುಡಿಯಾಕ. ಆ ದುಡಿದು ಬಂದಾಗ ರೊಕ್ಕ ರೀ, ಅವ್ರು ದುಡಿದು ಬರಾನ ಅಂದ್ರೆ ನಿಮಗೆ ಕೊಡ್ತಾ ತಗೋರಿ ಸರ್. ಇಲ್ಲ ಅನ್ನಂಗಿಲ್ಲ ರೀ, ಪಕ್ಕ ಈ ಸರಿ ಅವ್ರಿಗೆ ಹೇಳೇ ಬಿಡ್ತೇನೆ ರೀ. ಅವ್ರು ಮೊದಲು ಸಾಲ ಕಟ್ಟಪ್ಪ, ಮನ್ಯಾಗ ತಿನ್ನಕ್ಕೆ ಇಲ್ದ್ರ ಪರವಾಗಿಲ್ಲ, ಹೋಗಿ ಸಾಲ ಕಟ್ಟಪ್ಪ ಅಂತ ನಾನೇ ಹೇಳ್ತೇನೆ ತಗೋರಿ ಸರ್.
ಎಂತ ಇದಕ್ಕೇನು ಇದಿಲ್ಲ ಬಿಡು ನಿನ್ನ ಗಂಡ. ಊರು ಊರು ಸುತ್ತದಕ್ಕೆ ರೋನ್ ಹೋದ್ನಿ, ಗೋವಾ ಹೋದ್ನಿ, ಕೆಲ್ಸಕ್ಕೆ ಅಲ್ಲಿ ಹೋದ್ನಿ ಇಲ್ಲಿ ಹೋದ್ನಿ ಅನ್ಕೊಂತ ಕೆಲಸ ಎಲ್ಲ ಮಾಡ್ಕೊಂತ ಹೋಗುದು. ನಾ ನಮ್ಮ ಕಡೆ ಸಾಲ ಇಸ್ಕೊದು ಹಾಳು ಮಾಡ್ಕೊಂತ ಹೋಗುದು, ಇದೊಂದು ಗೊತ್ತೈತಿ. ಬಾಡಿಗೆ ಮನ್ಯಾಗ ಇದ್ರದು ಒಂದು ಇರ್ಬೇಕು ಅಂತಾರ. ಸ್ವಂತ ಮನೆಯ ಯಾಕೆ ಇಟ್ಕೋಬೇಕು? ಇಲ್ಲ ಈ ಮನಿನ ನಮಗೆ ಕೊಟ್ಟ ಹೋಗ್ಬಿಡ್ರ ಆ ಕಡೆ ಎಲ್ಲಾರ.
ಅಯ್ಯೋ, ಇರೋದ ಒಂದು ಮನೆ ಐತ್ರಿ ಸರ್, ಅದು ನಮ್ಮ ತವ್ರ ಮನೆಯವ್ರು ಕೊಟ್ಟದ ಮನೆ ಇದು. ಇದು ನಾವು ಕೊಟ್ರೆ ನಾವು ಎಲ್ಲಿ ಹೋಗೋರಿ ಸರ್, ನಾವು ಬೀದಿಗೆ ಬೀಳ್ತೇವ್ರಿ. ಆಯ್ತು ತಗೋರಿ, ಅವ್ರು ಬರ ಅಂದ್ರೆ ನಾನು ನಿಮಗೆ ರೊಕ್ಕ ಕೊಟ್ಟು ಕಳಿಸ್ತೇನೆ ರೀ. ನಮ್ಮ ಮಗನ ಕೈಯಾಗ ಇಲ್ಲ ಅವ್ರ ಕೈಯಾಗ ಕೊಟ್ಟು ಕಳಿಸ್ತೇನೆ ತಗೋರಿ ಸರ್. ಹೋಗಿ ಬರ್ರಿ ಸರ್ ನೀವು.
ಬರೀ ಬಂದಾಗ ಒಮ್ಮೆ ಇದ ಹೇಳಿ ಕಳ್ಸೋದಾತು. ಏನ್ ಒಳಗಿರ್ತಾನೋ ಏನ್ ಸುಳ್ಳು ಹೇಳ್ತಾರೋ ಏನ್ ಮಾಡ್ತಾರೋ ಒಂದು ಗೊತ್ತಾಗ್ಬತ್ತು. ಕೇಳಬೇಕಿಲ್ಲ ಅಕ್ಕಪಕ್ಕದವ್ರ ಮನ್ಯಾರನಾರ ಕೇಳಾರ ಗೊತ್ತಾಕತಿ. ಇನ್ನೊಂದ್ಸಲ ಬಂದ ರೊಕ್ಕ ಕೊಡ್ತಿದ್ರ ಐತ್ಲಾ ಮನಿ ಉತ್ತಾರ ತಗೊಂಡು ಹೋಗಿ ನಾನೇ ಇದು ಮನಿಗೆ ಹೋಗಿ ಅಡ ಇಟ್ಟು ನನ್ನ ರೊಕ್ಕ ಎಲ್ಲ ಇದು ಮಾಡ್ಕೊಂಡ್ಬಿಡ್ತಾನೆ. ಇವ್ರು ಹಂಗ ಬಿಟ್ರೆ ಇದು ಮಾಡೋರು ಅಲ್ಲಿ ಇವ್ರು. ನಾವು ಒಂದು ನಂಬಿಕೆ ಮ್ಯಾಲ ಏನು ಇಸ್ಕೋದು ರೊಕ್ಕ ಕೊಟ್ಟ ನಮ್ಗೆ ಕೊಡಾಕೇನ್ ದಾಡಿ ಎಲ್ಲಿ ಹೋಗ್ಯಾನ ಬೋಸುಡಿ ಮಗ, ಇನ್ನ ಮಾಡೋ ರೊಕ್ಕ ಇಲ್ಲ ಏನಿಲ್ಲ. ನಾವಿಲ್ಲಿ ಸತ್ಕೊಂತ ಸತ್ಕೊಂತ ಇವನ್ ಮನಿ ಅಡ್ಡಾಡ್ಬೇಕು ನಾವು.
ಯವ್ವ, ಅಪ್ಪನ ಹೆಂಗೆ ಬೈಯತಾನ ನೋಡ್ಬಿ ಅವ. ಅಪ್ಪ ಇಲ್ಲೇ ಒಳಗಿತ್ತು, ಯಾಕೆ ಹಿಂಗೆ ಸುಳ್ಳು ಹೇಳ್ತಾನು? ಸುಮ್ಮ ಅವ್ರ್ ರೊಕ್ಕ ಕೊಡು ಕೊಟ್ಬಿಡ್ಬೇಕಲ್ಲವೇ, ಇಲ್ಲ ಯಾಕೆ ಸಾಲ ಮಾಡ್ಬೇಕು? ಇಲ್ಲಾಂದ್ರೆ ನಾವು ಎದಕ್ಕಾರ ಕೆಲ್ಸಕ್ಕೆ ಹೋಗ್ಕೊ ತಗೋಬೇ ಯವ್ವ. ಯವ್ವ, ನೀ ಏನು ಮಾಡಕ್ಕೆ ಹೋಗಿದಿ? ನಡಿ ಒಳಗೆ, ತನ್ನಗ ಹೋಗಿ ನಡಿ. ಈಗ ಕರ್ಕೊಂಡು ಹೊಂಟಾರಲ್ಲ, ಏನು ಕೊಡ್ತಾನ ರೊಕ್ಕ ನಿನಗೆ? ಗೌಂಡಿ ಕೆಲಸ ಮಾಡಕ್ಕೂ ಕರ್ಕೊಂಡು ಹೋಕಾನು, ಅದು ಗೊತ್ತಿಲ್ಲ ನಿನಗೆ? ನಡಿ ಒಳಗೆ.
ನನ್ನ ಬೈತಾನ ಬೋಸುಡಿಕೆ, ನನ್ನ ಬೈತಾನ ಅವ. ಅವ ಅದಾನ ಮೊದಲ ನನಗಂತಾನ. ಹ್ಞೂ.
ನೀನ ಎಟ್ ಕಡೆ ಸಾಲ ಮಾಡಿದಿ? ಹಾ, ನೀ ಮಾಡೋ ಕೆಲಸ ಏನ? ಈ ಸಾಲ ಮಾಡೋದು ಎದಕ್ಕಿದ? ಎದಕ್ಕೆ ಸಾಲ ಮಾಡಿದೀನಿ ಇಷ್ಟ? ಹಾ, ಇಂಥ ಬರೀ ಸಾಲ ಮಾಡೋದ ಎದಕ್ಕೆ ನಿನಗ? ಸಾಲ ಮಾಡಕ್ ಹೋಗ್ಬೇಡಪ್ಪ ಅಂತ ಅವಾಗಿಂದ ಹೇಳಾತನ. ಈ ಸಾಲ ಎದಕ್ಕೆ ಮಾಡ್ತೀವಪ್ಪ ನೀನು? ಇದ್ದಿದ್ದ ಮನೆಯನ್ನು ಮುರ್ಕೊಂಡು ಕಾಸು ಬಂದಿದಿ. ಹಾ, ಈಗ ನಮ್ಮ ತವ್ರ ಮನೆಯನ್ನಾರು ಕೊಟ್ಟಿದ್ದ ಒಂದು ಚಾರು ಚೂರು ಜಾಗದಾಗ ಮನೆ ಕಟ್ಕೊಂಡು ಅದವ. ಈಗನು ಇಂಥದ್ದು ಮಾಡಿ ಹಾಳು ಮಾಡಕ್ ಹೋಗ್ಬೇಡ, ಇದ್ದಿದ್ದ ಮನಿನೂ ಕಳ್ಯಾಕ ಹೋಗ್ಬೇಡ ನನಗೆ. ಹಾ, ನೀ ಏನ್ರ ಈ ಮನಿ ಮ್ಯಾಗ ಏನ್ರ ಬಂತು, ನಾ ಮಾತ್ರ ಸುಮ್ಮನೆ ಬಿಡಂಗಿಲ್ಲ ನೋಡಪ್ಪ, ಈಗ ಹೇಳಾಕತ್ತನ ನಿನಗೆ.
ಏಯ್, ನನಗ ವಾಪಸ್ ಮಾತಾಡ್ತೀನಿ ನೀನು? ಹೋಗ ಹೋಗ ಹೋಗ, ಅಡಿಗೆ ಮಾಡುವ. ಭಾಳ ಮಾತಾಡಿದಿ, ತೆಗೆದೊಂದು ಕಪಾಳಿಗೆ ಚಪ್ಪ ಅಂತ ಬಿಟ್ರೆ ಹಂಗ ಭಾಷಣ ಮಾಡ್ತಾನ ನಡಿ ನಿನ್ನ ಮಗಳ.
ಅಯ್ಯ, ಮತ್ತೆ ನೀ ಎದಕ್ಕೆ ಸಾಲ ಮಾಡ್ತಿದ್ದಿ? ಇಷ್ಟು ಸಾಲ ಮಾಡೋದು ಎದಕ್ಕೆ ಬೇಕಾಗೈತಿ ನಿನಗೆ? ಹಾ, ಇದ್ದಟ್ರಾಗ ತಿನ್ನು ಅಂತ ಅವಾಗ ಹೇಳಿಲ್ಲ ನೋಡಿ ನಿನಗೆ. ನಾನು ಹೊಲಕ್ಕೆ ಹೋಗ್ಕರ್, ಮತ್ತೆ ಹೊಲಕ್ಕೆ ಹೋದ್ರೆ ನಿನಗೆ ಸಾಕಾಗಲ್ದು. ಮತ್ತೆ ಹುಡುಗರ್ನ ನಿನ್ ಜೊತೆ ಕೆಲಸ ಕರ್ಕೊಂಡು ಹೋಗಿದಿ, ಅವ್ರಿಗೇನು ಪಗಾರ ಕೊಡ್ತಿದ್ದಿ? ಆಳ ಬಂದಿಲ್ಲ ಇವತ್ತು ಅಂತೇಳಿ ಹುಡುಗಿನ ಎಷ್ಟು ಸಲ ಕರ್ಕೊಂಡು ಹೋದಿ? ಹಾ, ಮತ್ತೆ ನಾಳೆ ಕರ್ಕೊಂಡು ಹೋಗ್ಕನಂತ ಅಂದೆ. ಆ ಹುಡುಗಿ ಸಾಲಿ ಬಿಟ್ಟ ನಿನ್ ಜೊತೆ ಬಂದಿರ್ತೈತಿ, ಒಂದು ಇಟ್ ರೊಕ್ಕ ಕೊಡ್ತಾನ ನಮ್ಮಪ್ಪ ಅಂತೇಳಿ. ಏನ್ರ ಕೊಟ್ಟಿನ ಹುಡುಗಿಗೆ ಹೇಳ.
ಅಲಾಯ್ಕಿ ನಾವು ನನಗ ವಾಪಸ್ ಮಾತಾಡ್ತೀನಿ, ಅದು ರೋಡ್ನ್ಯಾಗ ನಿಂತ್ಕೊಂಡ ತಡಿ ಮಾಡ್ತಾನೇನ.
ಯವ್ವ ಹೋಗ, ಸುಮ್ಮನಿರ್ಬಿ ಯವ್ವ, ಸುಮ್ಮನಿರ್ಬಿ ಯವ್ವ, ಯವ್ವ.
ಹಿಡಿ ನಿನ್ನ ಅವನ.
ಅಯ್ಯವ್ವ, ಹೊಡಿಯಾಕತ್ತಾನ ಯವ್ವ ನನ್ನ. ಹೊಡಲ ಹೊಡ ಸಾಯಿಸ್ಬಿಟ್ ನನ್ನ, ಸತ್ತರ ಹೋಗ್ಬಿಡ್ತಾರ ಕಡೆ. ನಿನ್ನ ಕೈಯಾಗ ಸಾಕಾಗಿ ಹೋಗೈತೆ ನನ್ನ ಜೀವನ.
ನಡಿ ಆ ಕಡೆ. ಹೊಲಸನ್ನ ತಗೊಂಬಂದ್ ಕಾಸು ಬಾಗಲ ನಿಂತ್ಕೊಂಡು ನನಗ ಬಾಯ್ ಮಾಡ್ತಿದ್ದೀನಿ ನೀನು. ನಿನ್ನ ಅವನು ತಗೊಂಬಂದ್ ನಡಿ ಆ ಕಡೆ.
ಇವ ಅಕ್ಕ, ಏ ಅಕ್ಕ ಬಾರ, ಏ ಅಣ್ಣ ಬಾರ, ಅಪ್ಪ ಅವನ್ ಹೊಡಿಯಾತನ ಬಾ ಬಿಡಿಸ್ಬಾರ. ಏ ಯಪ್ಪ, ಏನ್ ಮಾಡತ್ತಿ ಅಪ್ಪ ನೀನ? ಯಾಕೆ ಹೊಡಿಯಾತಿದಿ ಅವನ? ಸರಿ ನೀನ? ಹಾ.
ನೋಡ್ಲಾಯ್ಕಿ ಅವನು ಬಾಗಲ ನಿಂತ್ಕೊಂಡು ನನಗ ಆವಾಜ್ ಮಾಡ್ತಾಳ. ಎಷ್ಟು ಇರ್ಬಾರ್ದು, ನಂದ ತಿಂದು ನಂದ ಮಾಡಿ ನನಗ ಅಂತಾಳ. ಓನೇ ಆಗೋದು ಅಂದ್ರ ನಿನ್ನ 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 ಇನ್ನೊಂದ್ಸರಿ ಅನ್ನ ಹಲ್ಲ ಮುರ್ತ ನಿನ್ನ ನಿನ್ನ ಮುಳ ನಡಿ ಒಳಗ.
ಯವ್ವ, ನೀನು ಸುಮ್ಮನೆ ಇರ್ಬಿ ಯವ್ವ, ಯಾಕೆ ಹಿಂಗ್ ಮಾಡ್ತೀವಿ? ಅಪ್ಪನ ಜೊತೆ ಯಾಕೆ ಕೆರೆ ಜಗಳ ಮಾಡ್ತಿದಿ? ಹಾ, ನಿಂಗೂ ಸುಮ್ಮನೆ ಇರಕ್ ಆಗುದಿಲ್ಲನ? ಏನತ್ತೆ, ಅಪ್ಪ ಯಾಕೆ ಹೊಡಿಯಾಕತ್ತಿದ್ದ ಅವನ? ಯವ್ವ, ಏನ್ ಹೇಳಿ, ಅವ ಯಾವ ಬಂದಿದ್ದ ಸಾಲಗಾರ ಸಾಲ ಇಸ್ಕಾಕ. ಅದಕ್ಕೆ ಅವ್ವ ಅಪ್ಪ ನಾ ಕೇಳ, ಎದಕ್ಕೆ ಸಾಲ ಮಾಡದಿ ನೀನು, ಇಷ್ಟೇ ಸಾಲ ಮಾಡತ್ತಿದಿ ಅಂತಂದ್ರ ನನ್ನ ಕೇಳ್ತೀನಿ ನಾ? ಹಾ, ಅಂತ ಕೇಸ ಅವ್ವನ ಹೊಡ್ಯಾಕತ್ತಪ್ಪ. ಯವ್ವ, ನನ್ನ ಕರ್ಕೊಂಡು ಹೋಗ್ತಾನಂತ ಕೇಸ ನಾ ಅದಕ್ಕೆ ಸಾಲಿ ಬಿಟ್ಟಾರು ಅವ್ವನ ಜೊತೆ ಮತ್ತೆ ಜಗಳ ಮಾಡ್ತಾನೆ, ಸುಮ್ಮ ಕೆಲ್ಸಕ್ಕೆ ಹೋಗ್ಕನ್ ನಾನು. ಆದ್ರೆ ನೋಡಿ ಹಿಂಗೆ ಮಾಡ್ತಾನಪ್ಪ. ಯವ್ವ ನಡಿಬೆ, ಒಳಗೆ ನಡಿಬೆ.